ಜೆಸ್ಕಾಂನ ಗ್ರಾಹಕ ಸೇವಾ ಕೇಂದ್ರಕ್ಕೆ ಜೆಸ್ಕಾಂನ ಅಧ್ಯಕ್ಷರು ಇವತ್ತು ಭೇಟಿಯನ್ನ ನೀಡಿದ್ದಾರೆ. ದೂರವಾಣಿ ಮೂಲಕ ಜನರ ಸಮಸ್ಯೆಗಳನ್ನ ಆಲಿಸಿ ಜನರ ಕುಂದುಕೊರತೆಗಳಿಗೆ ತ್ವರಿತವಾಗಿ ಸ್ಪಂದಿಸುವಂತೆ ಸೂಚನೆಯನ್ನ ನೀಡಿದ್ದಾರೆ. ಜನರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವುದೇ ನಮ್ಮ ಸಂಸ್ಥೆಯ ಗುರಿ. ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಪಾಟೀಲ್ ಹಾರ್ವಾಳ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಜನರಿಗೆ ಸಮಸ್ಯೆ ಆಗಬಾರ್ದು, ಗ್ರಾಹಕರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಜೆಸ್ಕಾಂನ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಅಂತ ಇವತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ.
ವಿದ್ಯುತ್ ಕಂಪನಿ ಏನದ ಇವತ್ತು ಗುಲ್ಬರ್ಗದಾಗ ಆ ಬಹಳಷ್ಟು ಹಿಂದಿನ ದಿನಗಳಲ್ಲಿ ಏನದ ಕರೆಂಟ್ ಹೋಗ್ತಿದ್ವು, ಹಳೆ ಕಂಬಗಳು ಬೀಳ್ತಾ ಇರ್ತಾ ವ್ಯವಸ್ಥೆ ಇತ್ತು. ಕೆಬಿದವರಿಗೆ ಎಷ್ಟು ಸಾರಿ ನಾವು ಕಂಪ್ಲೇಂಟ್ ಕೊಟ್ರು ಸರಿಪಡಿಸ್ಲಕ್ ಆಗಿಲ್ಲ ಅವ್ರ ಕೈಯಿಂದ. ಮತ್ತ ಎಂ ಡಿ ಹೋಗಿ ಭೇಟಿ ಆದೆವು, ಮತ್ತ ಎ ಡಬ್ಲ್ಯೂ ಡಬ್ಲ್ಯೂ ಎಲ್ಲಾ ಭೇಟಿ ಆದ್ರು ಕೂಡ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿದಿರ್ಲಿಲ್ಲ. ಆಮೇಲೆ ರಾತ್ರಿ ಹಗಲ ರಾತ್ರಿ ಯಾವುದೇ ರೀತಿ ಕರೆಂಟ್ ಹೋಗ್ತಿತ್ತು. Help line K B help line ನಾವು ಕಾಲ್ ಮಾಡಿದ್ರು ಕೂಡ ಸುಮಾರು ಒಂದ್ ತಾಸ್ ಎರಡ್ ತಾಸ್ ಅವತ್ತು ಬಂದ್ರೆ ಬರ್ತಿರು, ಇಲ್ಲಾಂದ್ರೆ ಇದ್ದಿಲ್ಲ ಲೈನ್ ಮ್ಯಾನ್ಗಳು. ಇವತ್ ನಮ್ ಬಡಾವಣೆ ತಾರ್ಪಲ್ ಬಡಾವಣೆ ಬಹಳಷ್ಟು ಸಮಸ್ಯೆ ಇದ್ವು. ಅದನ್ನ ನಾವು ಈಗ ಏನದಲ್ಲ, ಮೊನ್ನೆ ತಾನೇ ಏನ್ ಅಧಿಕಾರ ವಹಿಸ್ಕೊಂಡ್ರ ನೂತನವಾಗಿ ಪ್ರವೀಣ್ ಪಾಟೀಲ್ ಅಂತ ಹೇಳಿ, ಅವ್ರಿಗೆ ನಾವು ಡೈರೆಕ್ಟ್ ಕಾಲ್ ಮಾಡಿದಾಗ ಅವ್ರು ಇಮಿಡಿಯೇಟ್ ಆಕ್ಷನ್ ಮಾಡಿ ನಮ್ದು ಏನೇ ಸಮಸ್ಯೆ ಇದ್ರು ಕೂಡ ಬಗೆಹರಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರ.
ಏನಪ್ಪಾ ಅಂದ್ರ ಮೊನ್ನೆ ನಮ್ದು ಏರಿಯಾದಲ್ಲಿ ಲೈಟ್ ಹೋಗ್ತಾ ಬರ್ತಾ ಇದ್ವು. ಆದ ಕಾರಣ ಪ್ರವೀಣ್ ಸರ್ ಪ್ರವೀಣ್ ಪಾಟೀಲ್ ಸರ್ ಅವರು ಫೋನ್ ಮಾಡಿ, ಸರ್ ಸ್ವಲ್ಪ ಲೈಟ್ ಪ್ರಾಬ್ಲಮ್ ಆದ ಸರ್, ಸ್ವಲ್ಪ ಮನೆ ಫಂಕ್ಷನ್ ಅದ ಅಂದ್ರೆ ಇಮಿಡಿಯೇಟ್ಲಿ ನಮಗೆ ಲೈಟ್ ಹಾಕೊಟ್ರು. ಸ್ವಲ್ಪ ಸಮಸ್ಯೆ ಇದ್ವು ಲೈಟ್, ಅಲ್ಲಿ ಲೈಟ್ ಹೋಗ್ತಾ ಇತ್ತು, ಈಗ ಅಲ್ಲಿ ಮಾಡ್ಲಿಕತ್ರು. ಇವಾಗ ಏನು ಕೊರಂಟಿ ಪಕ್ಕ ಒಂದ್ ಮೇನ್ ರೋಡ್, ಪಟ್ಟಿ ಪಕ್ಕ ಒಂದು ಮೇನ್ ರೋಡ್ ಇರೋ ಲೈಟ್ ಒಂದು ಅಲ್ಲಿ ಲೈಟ್ ಹೋಗ್ಯಾವ್ರಿ. ಸರ್ ಅವ್ರಿಗೆ ಹೇಳ್ಕೊಟ್ಟಿವಿ, ಸರ್ ಇದೊಂದ್ ಸ್ವಲ್ಪ ಹಾಕ್ಕೊಡ್ರಿ ಅಂದ್ರೆ ನಾ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಾರ.